ದೇವರು ಕೊಟ್ಟಂಥ ಕೊಡುಗೆ ಸಾಮಾನ್ಯವಾದಂಥ ಕೊಡುಗೆ ಅಲ್ಲ. ಮನುಷ್ಯ ಕೊಟ್ಟಿದ್ದು ಮನೆ ತನಕ, ದೇವರು ಕೊಟ್ಟಿದ್ದು ಕೊನೆ ತನಕ. ಬಹುಶಃ ನಾವು ನಿಂತ ನೆಲ, ಕುಡಿಯುವಂಥ ನೀರು, ತಿನ್ನುವಂಥ ಅನ್ನ, ಉಸಿರಾಡಿಸುವಂಥ ಗಾಳಿ ನಮಗೆ ಯಾರಾದರೂ ಕೊಟ್ಟಿದ್ರೆ ಆ ಭಗವಂತ ಕೊಟ್ಟಿದ್ದಾನೆ ಹೊರತು ಬೇರಾರೂ ಕೂಡ ಕೊಟ್ಟಿಲ್ಲ. ಇವತ್ತು ಭೌತಿಕ ಜೀವನದಲ್ಲಿ ನೀವು ಯಾರಿಂದ ಏನಾದರೂ ಒಂದು ವಸ್ತುವನ್ನು ಪಡ್ಕೊಂಡು ಬಂದಾಗ ಅವರಿಗೆ ನೀವು ಪ್ರತಿಯಾಗಿ ಹೇಳ್ತೀರಿ, thanks ಹೇಳ್ತೀರಿ, ಉಪಕಾರ ಸ್ಮರಣೆಯನ್ನು ಮಾಡ್ತೀರಿ. ಆದರೆ ಭಗವಂತ ಇಷ್ಟೆಲ್ಲ ಅಮೂಲ್ಯವಾದಂಥ ಕೊಡುಗೆಗಳನ್ನು ಉದಾತ್ತವಾಗಿ ಉಚಿತವಾಗಿ ಕೊಟ್ಟಿದ್ದಾನೆ. ಅವನೇನಾದರೂ ಕೊಟ್ಟಿದ್ದಕ್ಕೆ ಬಿಲ್ ಮಾಡಿದರೆ ನಾವೇನಾದರೂ ಕೊಡಲಿಕ್ಕೆ ಸಾಧ್ಯ ಇತ್ತ? ಖಂಡಿತವಾಗಿ ಇಲ್ಲ. ಇಷ್ಟೆಲ್ಲ ಕೊಟ್ಟಂಥ ಭಗವಂತನನ್ನು ದಿನದ 24 ಗಂಟೆಯಲ್ಲಿ 2 ನಿಮಿಷ ಸ್ಮರಣೆ ಮಾಡದೆ ಹೋದರೆ, ಪೂಜೆ ಮಾಡದೆ ಹೋದರೆ ಈ ಜೀವನ ವ್ಯರ್ಥವಾಗಿ ಹೋಗ್ತಾ ಇದೆ ಅನ್ನುವಂಥ ಎಚ್ಚರಿಕೆಯನ್ನು ಜಗದ್ಗುರು ರೇಣುಕಾಚಾರ್ಯರು ಮಹಾಮುನಿ ಅಗಸ್ತ್ಯರಿಗೆ ಬೋಧ ಮಾಡುವಾಗ ಸಿದ್ಧಾಂತ ಶಿಖಾಮಣಿ ಧರ್ಮ ಗ್ರಂಥದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ದುರ್ಲಭಂ ಮಾನುಷಂ ಪ್ರಾಪ್ಯ ಜನನಂ ಜ್ಞಾನ ಸಾಧನಂ ಯೇ ನ ಜಾನಂತಿ ದೇವೇಶಾಂ ತೇಷಾಂ ಆತ್ಮ ನಿರರ್ಥಕಮ್ಮನ್. ಈ ಮನುಷ್ಯ ಜನ್ಮ ಏನು ಬಂದಿದೆ, ಸುಮ್ಮನೆ ಬಂದಿಲ್ಲ. ಇದು ಜನ್ಮ ಜನ್ಮಗಳಲ್ಲಿ ನಾವು ಮಾಡಿದಂಥ ಪುಣ್ಯದ ಬುತ್ತಿಯನ್ನು ಭಗವಂತನಲ್ಲಿ ಅಡವಿಟ್ಟು ಈ ಅಮೂಲ್ಯವಾದಂಥ ಜೀವನ ಪಡೆದಿದೆ. ಅರಿವುಳ್ಳಂಥ ಹಿರಿ ಜನ್ಮವನ್ನು ಪಡೆದುಕೊಂಡು ಬಂದ ಬಳಿಕ ಬಾಳಿಲ್ಲ ಸ್ವಲ್ಪ ಆದರೂ ಶಿವಜ್ಞಾನ ಪ್ರಾಪ್ತಿಗಾಗಿ, ಗುರು ಕಾರುಣ್ಯಕ್ಕಾಗಿ ನಮ್ಮನ್ನು ನಾವು ಸಮರ್ಪಿಸಿಕೊಳ್ಳದೆ ಹೋದರೆ ಈ ಜೀವನ ವ್ಯರ್ಥವಾಗಿ ಹೋಗ್ತಾ ಇದೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಬಹುಶಃ ಈ ಭಾರತ ಪುಣ್ಯಭೂಮಿಯಲ್ಲಿ ಆಚಾರ್ಯರಾಗಲಿ, ಋಷಿಮುನಿಗಳಾಗಲಿ, ಸಂತ ಮಹಂತರಾಗಲಿ ಆಯಾ ಕಾಲಘಟ್ಟಗಳಲ್ಲಿ ಬದುಕಿ ಬಾಳುವಂಥ ಜನಾಂಗಕ್ಕೆ ಅರಿವನ್ನು ತುಂಬ್ತಾನೆ ಬಂದಿದ್ದಾರೆ.
ಮರೆಯುವುದು ಮನುಷ್ಯನ ಸ್ವಭಾವ. ಮರೆತು ಹೋದುದನ್ನು ನೆನಪು ಮಾಡಿಕೊಡುವಂಥದ್ದು ಗುರುಧರ್ಮ. ಒಬ್ಬ ಆಧುನಿಕ ಸಾಹಿತಿ ಒಂದು ವಚನದಲ್ಲಿ ಮಾತನ್ನು ಹೇಳ್ತಾನೆ. ಬುದ್ಧ ತಾ ಬಂದರು, ಗೊಮ್ಮಟ ನಿಂದರು, ಆಚಾರ್ಯರು ಎಂದರು, ಗಾಂಧೀಜಿಯನ್ನು ಕೊಂದರು, ಉತ್ತಿಷ್ಠದ ಜಾಗೃತ ಎಂದೆಲ್ಲ ಕೂಗಿದರು, ಆದರೂ ಎಚ್ಚರಾಗದೆಯ ನಿದ್ದೆ, ನೀನೆಲ್ಲಿದ್ದೆ ನೀನೆಲ್ಲಿದ್ದೆ ಅನ್ನುವಂಥ ಮಾತನ್ನು ಅವರು ಹೇಳಿ ಎಚ್ಚರಿಸ್ತಾ ಇದ್ದಾರೆ. ಬುದ್ಧ ಈ ನಾಡಿಗೆ ಬಂದು ಹೋದ. ಏನು ಹೇಳಿದ? ಆಸೆ ದುಃಖಕ್ಕೆ ಮೂಲ ಅಂತ ಹೇಳಿದ. ಆದರೆ ಆಸೆಯನ್ನು ತೊರೆದವರು ಎಷ್ಟು ಜನ? ಬುದ್ಧ ಬಂದು ಹೇಳಿದರೂ ಆಸೆಯನ್ನು ಜನ ಬಿಡಲಿಲ್ಲ. ಮರವಿನಲ್ಲಿ ಮಲಗಿ ಕಾಲ ಕಳೆದರು. ಗೊಮ್ಮಟ ನಿಂದರು. ಶ್ರವಣ ಬೆಳಗೊಳದಲ್ಲಿ ಗೊಮ್ಮಟೇಶ್ವರ ನಿಂತಿದ್ದಾನೆ, ದಿಗಂಬರಧಾರಿಯಾಗಿ ನಿಂತುಕೊಂಡಿದ್ದಾನೆ. ತ್ಯಾಗದ ಪ್ರತೀಕ. ಅವನು ಸಾಮಾನ್ಯನಂಥ ವ್ಯಕ್ತಿ ಅಲ್ಲ, ಒಂದು ರಾಜ್ಯದ ಯುವರಾಜಕುಮಾರ. ರಾಜ್ಯದ ಸಿಂಹಾಸನಕ್ಕಾಗಿ ಅಣ್ಣನಾದಂಥ ಭರತನೊಂದಿಗೆ ಹೋರಾಟ ನಡೀತಿ. ಆ ಹೋರಾಟದಲ್ಲಿ ಗೊಮ್ಮಟೇಶ್ವರನಿಗೆ ಜಯ ಆಯಿತು. ಗೊಮ್ಮಟೇಶ್ವರ ಅಂದ, ಯುದ್ಧ ಮಾಡಿ ಹೋರಾಟ ಮಾಡಿ ಪಡೆದಂಥ ಈ ರಾಜ್ಯದ ಸಿಂಹಾಸನ ನನಗೆ ಬೇಡ ಅಂತ ತ್ಯಾಗ ಮಾಡಿ ದಿಗಂಬರಧಾರಿಯಾಗಿ ನಿಂತುಕೊಂಡ. ಅಂಥ ತ್ಯಾಗ ಮೂರ್ತಿಯ ತ್ಯಾಗವನ್ನು ಎಷ್ಟು ಜನ ಅರ್ಥ ಮಾಡಿಕೊಂಡಿದ್ದಾರೆ. ಅವರು ಹೇಳಿದರೂ ಕೂಡ ಅದನ್ನು ಮರೆತು ಮಲಗಿಕೊಂಡಂಥ ಜನರನ್ನು ನಾವು ಕಾಣ್ತೇವೆ. ಆಚಾರ್ಯರು ಎಂದರು. ಆಚಾರ್ಯ ಅಂದರೆ ಗುರು ಅಂತ ಅರ್ಥ. ಯಾರಿಗೆ ಗುರು ಅಂತ ಕರಿಬೇಕು? ಇವತ್ತಿನ ಕಾಲದಲ್ಲಿ ಬಹಳ ಗುರುಗಳನ್ನು ನೋಡ್ತೀರಿ. ಕಾವಿ ಹಾಕಿಕೊಂಡಂಥವರೆಲ್ಲರೂ ಗುರುಗಳೇ ಅನ್ನುವಂಥ ಪ್ರಶ್ನೆ ಬಹಳ ಜನರಿಗೆ ಕಾಡ್ತಾ ಇದೆ. ಕೇವಲ ವೇಷಭೂಷಣಗಳಿಂದ ಸ್ವಾಮಿ ಆದರೆ ಮಾತ್ರ ಸಾಲದು. ಜಗದ್ಗುರು ರೇಣುಕ ಭಗವತ್ಪಾದರು ಹೇಳ್ತಾ ಇದ್ದಾರೆ, ಆಚಿನೋತಿ ಶಾಸ್ತ್ರಾನ್ ಆಚಾರ್ಯ ಸ್ಥಾಪೆ ಯತ್ಯಪಿ ಸ್ವಯಂ ಆಚರತೆ ಯಸ್ತು ಸಹ ಆಚಾರ್ಯ ಇತಿ ಸ್ಮೃತಃ.
ಕಠಿಣತರವಾದಂಥ ವೇದ ಆಗಮಗಳನ್ನು ತಿಳ್ಕೊಂಡಿದ್ದನ್ನು ಅರಗಿಸಿಕೊಂಡು, ಅರಗಿಸಿಕೊಂಡದ್ದನ್ನು ಆಚರಣೆಯಲ್ಲಿ ತಂದು ಯಾರು ನಡೆದು ತೋರಿಸ್ತಾರಲ್ಲ ಅಂಥವರಿಗೆ ಆಚಾರ್ಯ ಅನ್ನುವಂಥ ಪದ ಅತ್ಯಂತ ಸಮಂಜಸ ಅನ್ನುವಂಥ ಮಾತನ್ನು ಅವರು ಹೇಳ್ತಾರೆ. ಎಷ್ಟೋ ಆಚಾರ್ಯರು ಈ ನಾಡಿನಲ್ಲಿ ಬಂದು ಬೋಧಾಮೃತವನ್ನು ನೀಡಿದ್ರೂ ಒಂದು ಕಿವಿಯಿಂದ ಕೇಳಿ ಇನ್ನೊಂದು ಕಿವಿಯಿಂದ ಮರೆತು ಹೋದಂಥ ಜನರನ್ನು ನಾವೆಲ್ಲ ಕಾಣ್ತಾ ಇದ್ದೇವೆ. ಗಾಂಧೀಜಿಯನ್ನು ಕೊಂದರು. ಈ ದೇಶ ಪರತಂತ್ರದಲ್ಲಿರುವಾಗ ಸ್ವಾತಂತ್ರ್ಯ ತಂದು ಕೊಡಲಿಕ್ಕೆ ಮಹಾತ್ಮ ಗಾಂಧೀಜಿ ಹೋರಾಟ ಮಾಡಿದರು. ಗಾಂಧೀಜಿಯವರನ್ನು ನೋಡಿದರೆ ದಷ್ಟಪುಷ್ಟನಾದಂಥ ವ್ಯಕ್ತಿಯಲ್ಲ, ಮೈತುಂಬ ಬಟ್ಟೆನೂ ಇಲ್ಲ, ಒಂದು ತುಂಡು ಬಟ್ಟೆ ಉಟ್ಕೊಂಡು ಒಂದು ತುಂಡು ಬಟ್ಟೆಯನ್ನು ಹೊದ್ಕೊಂಡು ಕೈಯಲ್ಲಿ ಕೋಲು ಹಿಡಿದಂಥ ಮುದುಕ ಮಹಾತ್ಮ ಗಾಂಧೀಜಿ. ಆದರೆ ಆತನಲ್ಲಿ ಎಂಥ ಅದ್ಭುತವಾದಂಥ ಶಕ್ತಿ ಇತ್ತು, ದೇವರಲ್ಲಿ ಅವರು ಇಟ್ಟಂಥ ನಂಬಿಕೆ ಎಂಥದ್ದಾಗಿತ್ತು ಅನ್ನೋದಕ್ಕೆ ಅವರ ಜೀವನದ ದಿನಚರಿಯಲ್ಲಿ ಒಂದು ಮಾತನ್ನು ಬರೆದಿಟ್ಟಿದ್ದಾರೆ. ಆ ಮಾತಿಗೆ ನಾವು ಬೆಲೆಯನ್ನು ಕಟ್ಟಲಿಕ್ಕಾಗೋದಿಲ್ಲ. ಅವರು ಹೇಳ್ತಾ ಇದ್ದಾರೆ, ನನ್ನ ಕಣ್ಣು ಕಿತ್ತರೆ ಬದುಕುವೆ, ನನ್ನ ಕಿವಿ ಕೊಯ್ದರೆ ಬದುಕುವೆ, ದೇಹದ ಅಂಗ ಅವಯವಗಳನ್ನು ಊನ ಮಾಡಿದರೆ ಬದುಕಬಲ್ಲೆ, ಆದರೆ ದೇವರಲ್ಲಿರುವ ನನ್ನ ಭಾವನೆಯನ್ನು ನಾಶಗೊಳಿಸಿದರೆ ಮಾತ್ರ ನಾನು ಬದುಕಿ ಉಳಿಯಲಾರೆ ಅನ್ನುವಂಥ ಮಾತನ್ನು ಹೇಳೋದನ್ನು ನಾವೆಲ್ಲ ಕೇಳ್ತಾ ಇದ್ದೇವೆ. ಅಂಥ ಗಾಂಧೀಜಿಯವರು ಹೇಳಿದಂಥ ಮಾತುಗಳನ್ನು ಕೂಡ ಜನ ಮರೆತು ಮಲಗಿದ್ದನ್ನು ನಾವೆಲ್ಲ ನೋಡ್ತಾ ಇದ್ದೇವೆ. ಉತ್ತಿಷ್ಟದ ಜಾಗೃತ ಎಂದೆಲ್ಲ ಕರೆದರು. ಭಾರತೀಯ ಉತ್ಕೃಷ್ಟ ಸಂಸ್ಕೃತಿಯನ್ನು ಸ್ವಾಮಿ ವಿವೇಕಾನಂದರು ಈ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲಿಯೂ ಹೋಗಿ ಪ್ರಚಾರ ಮಾಡಿ ಬಂದರು. ಅವ್ರು ಹೇಳಿದರು, ಏಳ್ರಿ, ಎಚ್ಚರಾಗರಿ, ಗುರಿ ಮುಟ್ಟೋ ತನಕ ನಿಲ್ಲಬೇಡಿ ಅನ್ನುವಂಥ ಸಂದೇಶವನ್ನು ಕೊಟ್ಟರು. ಆದರೂ ಕೂಡ ಅವರ ಮಾತನ್ನು ನಾವು ಮರೆತು ಉದಾಸೀನ ಮಾಡಿದ್ದನ್ನು ನಾವು ಕಾಣ್ತಾ ಇದ್ದೇವೆ.
ಯಾಕಪ್ಪ ಹೀಗೆಲ್ಲ ಆಗ್ತಾ ಇದೆ ಅಂದರೆ, ಮನುಷ್ಯನಲ್ಲಿ ಧರ್ಮದ ಬಗ್ಗೆನೇ ಆಗಲಿ, ದೇಶದ ಬಗ್ಗೆನೇ ಆಗಲಿ, ನಾಡು ನುಡಿಗಳ ಬಗ್ಗೆನೇ ಆಗಲಿ ಎಷ್ಟು ಸ್ವಾಭಿಮಾನ ಇರಬೇಕು ಅಷ್ಟು ಸ್ವಾಭಿಮಾನ ಇಲ್ಲದ ಕಾರಣ ಇವತ್ತು ಎಲ್ಲ ರಂಗಗಳಲ್ಲಿ ಒಂದಿಲ್ಲ ಒಂದು ಸಮಸ್ಯೆಗಳನ್ನು ದಿನ ಬೆಳಗಾದರೆ ನಾವೆಲ್ಲ ಕಾಣ್ತಾ ಇದ್ದೇವೆ. ಕ್ರೋಧನಾಮ ಸಂವತ್ಸರ ಪ್ರಾರಂಭಗೊಂಡಿದೆ, ನೀವೆಲ್ಲ ನೋಡ್ತಾ ಇದ್ದೀರಿ. ಮನುಷ್ಯನ ಬುದ್ಧಿ ಸಮಚಿತ್ತದಲ್ಲಿ ಇಲ್ಲದೇ ಇರುವುದನ್ನು ನೋಡ್ತೀರಿ. ಆಡುವ ಮಾತಿಗೆ ಇತಿಮಿತಿಗಳಿಲ್ಲ. ಯಾವ ಶಬ್ದ ಮಾತನಾಡಬೇಕು, ಯಾವುದು ಮಾತನಾಡಬಾರ್ದು ಅನ್ನುವುದನ್ನು ಮೀರಿ ಮಾತನಾಡುತ್ತಿರುವ ಕಾರಣ ಎಲ್ಲಿ ನೋಡಿದಲ್ಲಿ ಅಶಾಂತಿ, ಅತೃಪ್ತಿಯ ತಾಂಡವವಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವೆಲ್ಲ ವಿವೇಚನೆಯನ್ನು ಮಾಡಬೇಕಾಗಿದೆ. ಧರ್ಮದ ನಿಜವಾದಂಥ ಸಂಸ್ಕಾರದಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡು ನಡೆದರೆ ಮಾತ್ರ ಏನೆಲ್ಲವನ್ನು ಬೆಳಗನ್ನು ಕಾಣಲಿಕ್ಕೆ ಸಾಧ್ಯವಾಗ್ತಾ ಇದೆ. ಓದಿದಂಥ ಮನುಷ್ಯ ಕೆಲವು ಸಂದರ್ಭದಲ್ಲಿ ಭ್ರಷ್ಟನಾಗ್ಬೋದಂತ, ಆದರೆ ಸಂಸ್ಕಾರ ಕಲಿತಂಥ ಮನುಷ್ಯ ಎಂದೆಂದಿಗೂ ಭ್ರಷ್ಟನಾಗಲಾರಂತ ಸತ್ಯದ ಸತ್ಪಥದಲ್ಲಿ ನಡೀಲಿಕ್ಕೆ ಕಾರಣವಾಗ್ತಾ ಇದೆ. ನಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇತಿಹಾಸ ಹೇಳ್ತಾ ಇದೆ, ನಿನ್ನೆ ಸುಖ ಇತ್ತು ಅಂತ. ವಿಜ್ಞಾನ ಹೇಳ್ತಾ ಇದೆ ನಾಳೆ ಸುಖ ಇದೆ ಅಂತ. ಆದರೆ ಧರ್ಮ ಹೇಳ್ತಾ ಇದೆ, ನಿನ್ನ ಜೀವನದ ಆಚರಣೆಯಲ್ಲಿ ಪ್ರಾಮಾಣಿಕತೆಯಿಂದ, ದಕ್ಷತೆಯಿಂದ ಸತ್ಯ ಮಾರ್ಗದಲ್ಲಿ ನಡೆದರೆ ನಿತ್ಯವೂ ನಿನಗೆ ಸುಖ ಇದೆ ಅಂಥೇಳಿ ಧರ್ಮ ಹೇಳ್ತಾ ಇದೆ. ಅದಕ್ಕಾಗಿಯೇ ಶ್ರೀಮದ್ ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳು ಹೇಳಿದರು, ಏಳಿರಿ, ಧರ್ಮಕ್ಕಾಗಿ ಏಳಿರಿ, ಧರ್ಮಕ್ಕಾಗಿ ಬಾಳಿರಿ, ಧರ್ಮಕ್ಕಾಗಿ ತಾಳಿರಿ, ಧರ್ಮವೇ ಜೀವನದ ಉಸಿರೆಂದು ತಿಳಿದು ಧರ್ಮವ ಪರಿಪಾಲಿಸಿ ಅನ್ನುವಂಥ ಸ್ಪಷ್ಟ ಮಾತುಗಳನ್ನು.